ಯಾರವ? ಯಾರ ಮನೇಲಿ? ಯಾರು? ಬನ್ನಿ ಒಳಗಡೆ. ಕಾಳಜ್ಜಿನ? ಚಿನ್ನೆ ಚೆನ್ನಾಗಿದೀಯಾ? ಅದಕ್ಕೆ ನಾನು ಬಂದಷ್ಟು ತೆಗೆದೋದಿ. ಬವ್ವ ಬೈತಾಗೆ ಬಾ, ಕುತ್ಕೋ ತೊಡೆ ಮೇಲೆ. ಇದಕ್ಕವ ನಾನು ಯಾರು ಅಂತ ಗೊತ್ತಿಲ್ವಾ? ಕಾಳಜ್ಜಿ ನಿಮ್ಮ ಅಜ್ಜಿ ಕಣವ. ಬಾ ಬಾ, ಕಾಸು ಕೊಟ್ಟರೆ ಬಿಸ್ಕತ್ ತಗೊಳ್ವೆ. ಯಾಕಂಗಂದಿಯೇ ಬವ್ವ? ಓಡ್ ಬೈ ಓಡ್ ಬೈಲಿ, ಕಾಸು ಕೊಟ್ಟನು ಅಕ್ಕನ್ಗೊಂದು ನಿನ್ಗೊಂದು ಬಿಸ್ಕತ್ ತಗೊಳ್ವೆ. ಓ ಚೆನ್ನಾಗಿದೆಯವ ಕಾಳಜ್ಜಿ? ಏನ್ ನೀವಿಲ್ಲಿ? ಅಯ್ಯೋ ಬಂದೆ ಕಣವ, ಬಂದೆ. ಐಕಲ್ ನೋಡ್ಕೊಂಡು ಹೋಗೋದ ಅನ್ಬಿಟ್ಟು ಭಾಳ ದಿವಸ ಆಗಿತ್ತು ಅಲ್ಲಿ ಮನೆಗೆ ಬಂದು, ಅದಕ್ಕೆ ಬಂದೆ ಕಂತಾಯಿ. ಮಗ ಚೆನ್ನಾಗಿದ್ದದ? ಅಲ್ಲ ಕಾಳಮ್ಮ ಏನಕ್ಕೆ ಬಂದಿದ್ದಾರೆ? ಯಾವಾಗ್ಲೂ ಇಲ್ಲ. ಅಲ್ಲ ಏನಕ್ಕೆ ಬಂದಿದ್ದಾರೆ ಅಂತಾನೆ ಅರ್ಥ ಆಗ್ತಾ ಇಲ್ವಲ್ಲ. ಏನವ ರಶ್ಮಿ, ಏನ್ ಯೋಚನೆ ಮಾಡ್ತಾ ಇದ್ದೀ? ಆ ಏನಿಲ್ಲ. ಕಾಳಿಮ್ಮ ಚೆನ್ನಾಗಿದ್ದೀರಾ? ಹ್ಞೂ ಕಣವ, ಚೆನ್ನಾಗಿವ್ನಿ. ಓ ನೀನ್ ಚೆನ್ನಾಗಿದ್ದೀಯ ಮಗ? ಅಯ್ಯೋ ಎಷ್ಟು ಚೆನ್ನಾಗಿದ್ದಿ ನೋಡು, ಆಗ ಹೆಂಗಿದೆ ಈಗ ಹಂಗಿದ್ದಿ ಕಣವ. ನೀನ್ ನೋಡಿ ಹೆಚ್ಚು ಕಮ್ಮಿ ನಾಲ್ಕೈದು ವರ್ಷ ಆಯ್ತು. ಎಲ್ಲ ಬರ್ನೇ ಇಲ್ಲ ನೋಡಕ್ಕುವೆ. ಐಕಲ್ ನೋಡ್ಕೊಂಡು ಹೋಗೋದಂತ ಬಂದೆ. ಎಲ್ಲ ಅವಳು ನವ್ಯ ಒಳಗಡೆ ಮಲಗಿದ್ದಾಳೆ. ನವು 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 ನವು. ಅಯ್ಯೋ ಕಳೆಮ್ಮ, ಎಲ್ಲ ನಿದ್ದೆ ಬಂದು ಮಲಗಿರ್ಬೋದು, ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ಯಾವತ್ತು ಬರ್ತಾ ಹೋದರು ಇವತ್ತು ಬಂದಿದ್ದೀರಲ್ಲ, ಅದಕ್ಕೆ ನನಗೆ ಏನಕ್ಕೆ ಅಂತ ಅರ್ಥ ಆಗ್ತಾ ಇಲ್ಲ. ಅಂದೆ ಕಣವ. ಅಯ್ಯೋ ತಾಯಿ, ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕುತ್ಕೊಳಕ್ ಆತದವ. ಅದೇ ಕಣವ, ಹೊಂಟೋದ್ಲಂತಲ್ಲವ ಗುರ್ಸಟ್ಟಿ. ಆ ಹಸ್ಮಗಿನ ಬಿಟ್ಬಿಟ್ಟೋದು ಹೆಂಗೆ ಹೋಗಕ್ ಮನ್ಸ್ಬತ್ತು. ಇನ್ನುವೇ ನನ್ನ ಮಗಳನ್ನಾರೇ ಹೇಳು, ಮಕ್ಕಳು ದೊಡ್ಡವಾಗಿದ್ದು ಆಗೋದ್ಲು. ಇವಳು ಹಸ್ಮಗಿನ ಬಿಟ್ಬಿಟ್ಟು ಹೆಂಗೆ ಹೋದ್ಲು ತಾಯಿ. ಅಯ್ಯೋ ಕಳೀಜಿ, ಇಬ್ರು ಮಾಡಿರೋದು ತಪ್ಪೇನೆ. ಏನ್ ನಿಮ್ಮ ಮಗಳೇನು ದೊಡ್ಡ ಸಾಧನೆ ಮಾಡಿರೋ ಥರ ಹೇಳ್ತಾ ಇದ್ದೀರಲ್ಲ, ಅವರು ಮಕ್ಕಳು ಬಿಟ್ಬಿಟ್ಟು ಹೋಗಿದ್ದಾರೆ ಅಲ್ವಾ? ಅದೇ ಹಂಗಾರೆ ಅಲ್ಲಿ ಕಂತಾಯಿ, ನನ್ನ ಮಗಳು ಹೊಸ ಮಕ್ಳು ಬಿಟ್ಬಿಟ್ಟು ಬಂದಿದ್ಲಾ? ಅವತ್ತು ಅಪ್ಪ ಮಾಡ್ಬಿಟ್ಟೆ ಬಂದಿದ್ದು. ಹೊಸ ಮಕ್ಕಳನ್ನೇ ನನ್ನ ಮಗಳು ಬಿಟ್ಬಿಟ್ಟು ಬರ್ನಿಲ್ಲ ಕಣವ. ಅವಳಿಗೆ ಮನ್ಸತ್ವ ಇರೋದಕ್ಕೆ ಮಕ್ಕಳು ನಾವು ದಿಂಡು ಮಾಡ್ಬಿಟ್ಟು ಬಂದ್ಲು. ಅವಳಿಗೆ ಏನಿಲ್ವಾ, ಮೂರು ತಿಂಗಳು ಮಗಿನ ಬಿಟ್ಬಿಟ್ಟು ಹೋಗೋಳ ಅವಳೆ ಅಂತ ಹೇಳೋಳು ಗಟ್ಟಿ ಸರಿಯಾಗಿ ಹೇಳ್ಬಿಡ್ತೀನಿ ಸುಮ್ಕಿರಿಗ, ಕೈ ಸಿಕ್ಕಾಕಂಡ್ರೆ. ಅದಕ್ಕೆ ಕಣವ ಕಾಂದೊತ್ಕನ ಅವತ್ತು ಕಂಪ್ಲೇಂಟ್ ಕೊಟ್ಟಿದ್ದು, ಕಂಡಿದ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದು, ಒಳಗೆ ಹಾಕ್ಬೇಕು ಅದ್ದಿ ಅನ್ಬಿಟ್ಟು. ಏನ್ ಮಾಡಿ ನಿಮ್ಮನೇನೆ ಹೇಳಿದ್ರಂತಲ್ಲ ಸಾಕ್ಷಿ ಆಧಾರವ ಇಲ್ಲ ಹಂಗೆ ಹಿಂಗೆ ಅನ್ಬಿಟ್ಟು ವೇಣೇನೆ ಹೇಳ್ತಂತಲ್ಲ ನಮ್ಮ ಚಿನ್ನು. ಅದಕ್ಕೆ ತಗೆ ಸುಮ್ಮನೆ ಆದೆ ನಾನು. ಅಯ್ಯೋ ಇನ್ನು ಯಾಕೆ ಕಿದ್ಕೊಂಡು ಹೋಗೋದು, ಅವರೇ ಸುಮ್ಮನೆ ಅವರೇ, ನಾನು ಯಾಕೆ ತಲೆಗೆಡ್ಸ್ಕೋಬೇಕು ಅಂದ್ಬಿಟ್ಟು. ಎಷ್ಟು ಬೇಜಾರಾಯ್ತು ಗೊತ್ತಾ ತಾಯಿ, ನನ್ಗೆ ಗೊತ್ತು ಕಂತ ಇವತ್ತು ಇದು ಹಿಂಗೆ ಆಯ್ತದೆ ಅಂದ್ಬಿಟ್ಟು ನಂಗೆ ಚಂದ ಗೊತ್ತಿತ್ತು. ಏನು ಮಾಡಿಯೇ ನಮ್ಮ ಮಾತ್ಕೊಳ ಕೇಳಲಿಲ್ಲ. ಈಗ ಕಣ್ಣಲ್ಲಿ ನೋಡ್ಬೇಕಾಗತ್ತೆ. ಅದಕ್ಕೆ ಕಣವ, ಎಲ್ಲಿಗೋದ್ರು ಯಾರು ಕಾಣ್ತಿಲ್ವಲ್ಲ, ನಿಮ್ಮ ಅತ್ತೆ ನಿಮ್ಮ ಮಾವ ನಿಮ್ಮ ಅಜ್ಜಿ ಗಿಜ್ಜಿ ಅವ್ರು ಯಾರು ಇಲ್ಲ, ಎಲ್ಲ ಹೊಲ್ದತ್ರ ಹೋಗಿದ್ದಾರೆ. ಮಗ ಹೊಂದಾಣಿಕೆ ಮಾಡ್ಕೊಂಡದೇ ಅಳಕಿಲ್ಲ ಇಲ್ಲ ಅಜ್ಜಿ ಚೆನ್ನಾಗಿದ್ದಾನೆ, ಆಟ ಆಡ್ಕೊಂಡಿದ್ದಾನೆ. ಹೆಂಗ ಬಿಡವ ಅದಕ್ಕೆ ಈ ಪಾಪ ನೀನು ಒಬ್ಳಿಗೆ ಹಿಂಸೆ ಆಯ್ತದೆ ಅಂದ್ಬಿಟ್ಟು ಅದಕ್ಕೆ ಬಂದೆ. ಇವಳ ನಮ್ಮ ಮೀನಾಕ್ಷಿಯ, ಅಯ್ಯೋ ಅವ್ನು ಬೇಕಾದ್ರೆ ಇರ್ತಿ ಅಂತ ಒಪ್ಕೊಳ್ಳೋದು ಬೇಡವ್ವ. ನಾನು ಇವತ್ತು ಚೆನ್ನಾಗಿರ್ಲಿ ಗಂಡು ಇರ್ತೀವಿ ಅಂತ ನಾನು ಯಾವ ಬಾಯಲ್ಲಿ ಹೇಳೋನಿ, ಯಾವ ಬಾಯಲ್ಲಿ ಹೇಳೋನವ. ನನ್ನ ಮಗಳು ಇವನು ಬಿಟ್ಟು ಇನ್ನೊಬ್ಬನ ಮದುವೆ ಆಗಿ ಮಕ್ಕ ಒಂದು ಮಗಿನ ಎತ್ತವಳೆ, ತಿರ್ಗವ ನೀನು ಆ ಗಂಡಕ್ಕೂ ಚೆನ್ನಾಗಿರು ಅಂತ ಹೇಳಕ್ ನನಗೆ ನಂಗೆ ನಾಚಿಕಾಯ್ತದೆ. ಅದಕ್ಕೆ ಆ ಬುಟ್ಟಾಕೋರ್ ಗಂಡ ಇರ್ತಿದ್ದು ಯಾವತ್ತು ಅವರು ಡೈವರ್ಸು ಪೈವರ್ಸು ಅಂತ ಕೊಟ್ಕೊಂಡ್ರು, ಆವತ್ತಿಗೆ ಮುಗ್ದೋಯ್ತು ತಾಯಿ. ಏನಪ್ಪ ಅಂದರೆ ಮಕ್ಕಳು ಮಕನ ನೋಡು, ನನಗೆ ಹೊಟ್ಟೆ ಉರಿತದೆ. ನನ್ನ ಮಗಳು ಇದೇ ಊರಿಗೆ ಕಣವ ಕೊಟ್ಟಿರೋದು. ಕಾಮಾಕ್ಷಿ ಕಾಮಾಕ್ಷಿ, ಅದೇ ಹಾಲುಂಡೈರಿ ಪಕ್ಕದಲ್ಲಿರೋ ಕಾಮಾಕ್ಷಿ ಅಂತ ಶಿವಲಿಂಗಣ್ಣನ ಎರ್ತಿ ಕಣವ ನನ್ನ ಮಗಳು, ಗೊತ್ತಾ? ಇಲ್ಲಮ್ಮ, ನನಗೆ ಗೊತ್ತಿಲ್ಲ ಅದು ಯಾರು. ಅಯ್ಯೋ ಪಾಪ, ನಿನ್ಗೇನು ಗೊತ್ತು? ಎದ್ದು ಬಿದ್ದು ಕೋಣೆ ಒಳಗೆ ಕುಂತಿರೋ ನಿನ್ಗೆ ಗೊತ್ತವ? ನನ್ನ ಮಗಳೇ ಕಣವ. ಅಯ್ಯೋ ವಾ, ಕಣ್ಣಲ್ಲಿ ರಕ್ತ ಸುರ್ಸ್ಬಿಟ್ಲು ಕಣವ. ಅಜ್ಜಿ, ಏನ್ ಪೆಟ್ಟಾಗಿತ್ತಾ? ಏನಕ್ಕೆ ಏನಕ್ಕೆ ಕಣ್ಣಲ್ಲಿ ರಕ್ತ ಬಂತು? ಅಯ್ಯೋ ಮಾತ್ಕಂಗಂದೆ ಮಾತ್ಕಂಗಂದೆ ಕಣವ, ಅಷ್ಟು ಬೇಜಾರಾಗಿದ್ಲು ಅಂತ, ಅಷ್ಟು ಬೇಜಾರಾಗಿದ್ಲು ನನ್ನ ಮಗಳು ಅಂತ ಬೇ ಹಂಗಂದೆ ಕಣವ. ಪತ್ತಾರ ಫೋನ್ ಮಾಡ್ಬಿಟ್ಟು ಐಕ್ಲ ನೋಡ್ರಿ ಹೊಟ್ಟುರಿತದೆ, ನಿನ್ನ ಮಗಳು ನೋಡ್ರಿ, ನಿನ್ನ ಮಗಳು ಅಂದ್ಬಿಟ್ಟು ಹೊಟ್ಟೋದ್ಲು. ಈಗ ಎರಡನೇ ಸತಿ ಕಟ್ಕೊಂಡೋಳುವೆ, ಎರಡನೇ ಹೇಳ್ತೀನಿ ಹೊಂಟೋಗೋಳೆ, ನನ್ನ ಮೈದು ನೋಡ್ರಿ ಹೊಟ್ಟುರಿತದೆ, ಆ ವೈಕ್ಳು ನೋಡ್ರಿ ಹೊಟ್ಟುರಿತದೆ ಕಣವ ಅಂದ್ಬಿಟ್ಟು ಒಸಿ ಎಳ್ನಿದೆ ನನ್ನ ಮಗಳು. ಅದಕ್ಕೆ ನನಗೆ ಕಣ್ಣು ಚುರ್ಕನ್ಬಿಡ್ತು ಕಣವ, ಚುರ್ಕನ್ಬಿಡ್ತು. ಅದಕ್ಕೆ ನೋಡದ ಐಕುಳ್ನಾರೆ ನೋಡ್ಕೊಂಡು ಹೋಗಮ್ಮ ಅನ್ಕ ಬಂದೆ ಕಣವ. ಅದಕ್ಕೆ ತಾಯಿ ನೀವೆಲ್ಲ ಹೇಳ್ಬೇಕು ಗೋವಿಂದನ್ಗೆ, ನಿಮ್ಮ ಅಜ್ಜಿಯವ್ರಿಗೆಲ್ಲ ಹೇಳುವ ಹೇಳುವ ಒಬ್ಳಿಗೆ ನಿನಗೆ ಈಗ ನಿನ್ನ ಎಂಟು, ಈಗ ಗೋವಿಂದ ಮೂರು, ಅಲ್ಗ ಐದು ಮಕ್ಕಳ ಹೆಂಗೆ ಸಾಕಿ? ಅದಕ್ಕೆ ಮೀನಾಕ್ಷಿ ಬಂದಿತ್ಕತ್ತಾಳೆ, ಅವನಿಗೆ ಎರ್ತಿ ಬೇಡ ಅಂದ್ರೆ ಸಿಕ್ಕಿಲ್ಲ, ಮಕ್ಕಳು ತಾಯಾಗಿರ್ತಾಳೆ. ಅದಕ್ಕೆ ಕೇಳ್ಕೊಂಡು ಮಾತಾಡ್ಕೊಂಡು ಹೋಗದ, ಕಳ್ಸ್ಕೊಡದ ನನ್ನ ಮಗಳನ್ನ. ಬೇಕಾರೆ ಅದಕ್ಕೆ ಹಿರಿಗಣ್ಣ ಮುಟ್ಟದಲ್ಲ ಆ ಮಗಿನ ಬೇಕಾದ್ರೆ ನಾನೇ ಅಲ್ಲೇ ಇಸ್ಕತೀನಿ, ಇವಳನ್ನ ಕಳಿಸ್ತೀನಿ ಅಂತ ಕೇಳದಂತ ಬಂದೆ ಕಣವ. ಕಾಳಿಮ್ಮ, ನನ್ನ ಹತ್ರ ಏನು ಹೇಳ್ತಾ ಇದ್ದೀರಾ ನೀವು? ದಯವಿಟ್ಟು ಇವೆಲ್ಲ ನನ್ನ ಹತ್ರ ಹೇಳಲೇಬೇಡಿ, ಇದೆಲ್ಲ ನನ್ಗೆ ಅರ್ಥನೇ ಆಗಲ್ಲ. ನೀವೇನಿದ್ರು ನಮ್ಮ ಅಜ್ಜಿ ನಮ್ಮ ಅತ್ತೆ ಮಾವನ ಜೊತೆ ಮಾತಾಡ್ಕೊಳ್ಳಿ, ಸರಿನಾ? ಬರ್ಲಿ ಮಾತಾಡ್ತೀನಿ ಅವ್ರ ಕುಟ್ಲೆ, ಏನು ಎದ್ರಕಲ್ಲ ತಾಯಿ. ನಿನ್ ಕುಟ್ಟಿ ಹೇಳಿದ್ದು ನೀನು ಹೇಳ್ಬೇಕನ್ನವ. ಈಗ ಒಬ್ಳೆ ನೀನು ಐದು ಮಕ್ಳು ಹೆಂಗ್ ಸಾಕಿಯೇ ಹೆಂಗ್ ಸಾಕಿ ಹೇಳು. ಅದಕ್ಕೆ ನನ್ನ ಮಾತು ಕೇಳು ನೀನು, ಹೇಳು. ನಾನು ಒಬ್ಳಿಗೆ ಆಯ್ಕಿಲ್ಲ, ಮೀನಾಕ್ಷಿ ಅಕ್ಕನ ಕರ್ಕ ಬಂದ್ಬಿಡಿ, ಇಬ್ರು ಸೇರ್ಕೊಂಡು ಭಂಗ ಮಾಡ್ಕೊ ಹೋಯ್ತೀವಿ ಅಂದ್ಬಿಟ್ಟು ನೀನು ಒಂಚೂರು ಹೇಳವ, ನಿನ್ಗೆ ಅಗ್ರ ಹಾಕಿಲ್ವಾ? ಅಮ್ಮ ಏನು ತೊಂದರೆ ಇಲ್ಲ ನನಗೆ, ಆರಾಮ ಕೆಲಸ ಮಾಡ್ಕೊಳ್ತೀನಿ, ಅತ್ತೆ ಮಾಡ್ಕೊಡ್ತಾರೆ, ಅಜ್ಜಿಯವರೆಲ್ಲ ಮಾಡ್ಕೊಡ್ತಾರೆ, ನನ್ಗೇನು ಪ್ರಾಬ್ಲಮ್ ಇಲ್ಲ. ಹಂಗಲ್ಲ ಕಣವ, ನಾನು ಹೇಳೋದು ಹಂಗಲ್ಲ. ಅಯ್ಯೋ ಯಾಕೆ ವಚಿನ? ಅಯ್ಯೋ ಬಬಲಿ ಬಾಯ್ಲಿ, ಅಯ್ಯೋ ನನ್ನ ಮಗಿನ ನೆನ್ಸ್ಕೊಂಡು ತಾಯಿ, ಅಯ್ಯೋ ನಿದ್ದೆನೇ ಬತ್ತಲ್ಲ ಕಂತಾಯಿ. ಇವಳು ಯಾವಾಗಲ್ಲ ಆಟ ಉಂಟೋದ್ಲು ಅಂತ ಅಂದ ತಾವಿಂದನುವೇ ನಂಗೆ ನಿದ್ದೆನೇ ಬತ್ತೇ ಇಲ್ಲ, ಕಣ್ಣಿಗೆ ನಿದ್ದೆಯಾ. ಅಯ್ಯೋ ಅವ್ವ ಒಸಿ ಇದಲ್ಲ ಕಂತಾಯಿ. ಹಂಗುವೆ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರನ್ನ ಕೇಳಿದೆ, ಡಾಕ್ಟ್ರೇ ಯಾಕ ಕಣೆ ಕಣ್ಣಿಗೆ ನಿದ್ದೆ ಬತ್ತೇ ಇಲ್ಲ ಅಂತ ನಾನಂದಿದ್ಕೆ, ನೀವು ಮೊಮ್ಮಕ್ಳು ಎತ್ ನೆಂಟಿಸ್ಕೊಬಿಟ್ಟಿದ್ದೀರಿ ಅಂದ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಹೇಳಿದ್ರು ಕಣವ. ಅಯ್ಯಮ್ಮ ಏನು ಹೇಳ್ತಾ ಇದ್ದೀರಾ? ಚೆಕಪ್ ಮಾಡಿಬಿಟ್ಟು ನೀವೇನು ಯತ್ನೆ ಮಾಡ್ತಾ ಇದ್ದೀರಾ ಅಂತ ಡಾಕ್ಟ್ರ್ ಹೇಳಿದ್ರ? ಅದ್ಯಾವ ಡಾಕ್ಟ್ರು ಅಂತ ಹೇಳಿ ನಾನು ಸಲ ಹೋಗ್ಬಿಟ್ಟು ಬರ್ತೀನಿ. ಅಯ್ಯೋ ಹಂಗಲ್ಲ ಕಣವ, ನಾನು ಹೇಳಿದ್ದು ನಾನು ಹೇಳ್ದೆ, ಹೀಗೆ ತಕ್ಕಿತ್ತಾರ ಅವ ಐಕ್ಳು ತಬ್ಲ ಐಕ್ಳು ಆಗ್ಬಿಟ್ಟವೆ ಕನ್ನ ಡಾಕ್ಟ್ರೇ ಅಂತ ಹಂಗಂದೆ. ಅದಕ್ಕೆ ನೀವು ಚಿಂತೆ ಯತ್ನೆ ಬಿಟ್ಬಿಡಿ, ಎಲ್ಲ ಸರಿ ಆಯ್ತದೆ ಕನ್ನ ಕಾಳಮೊರೆ ಅಂತ ನಮ್ಮ ಪರಿಚಯ ಡಾಕ್ಟ್ರೇ ಹಂಗಂದ್ರು. ಅದಕ್ಕೆ ತಾಯಿ ಏನು ಮಾಡನೆ, ಹಂಗೆ ನಿದ್ದೆ ಮಾತ್ರ ನಾರು ಕೊಡಿ ಡಾಕ್ಟ್ರ್, ನಿದ್ದೆ ಬತ್ತಿಲ್ಲ ಅಂದೆ. ಬೇಡ ಕಣಮ್ಮ, ಡಾಮ್ ನಿದ್ದೆ ಮಾತ್ರ ನುಂಗ್ಬೇಡ್ದು ಅಂದ್ಬಿಟ್ಟು ಪಾಪ ಕಳಿಸಿದ್ರು ಅವ್ವ ಡಾಕ್ಟ್ರು. ಆವತ್ತಿಂದ ಕಣ್ಣಿಗೆ ನಿದ್ದೆ ಹತ್ತಿಲ್ಲ ಕಣವ, ಊಟ ಸೇರ್ತಾ ಇಲ್ಲ, ಊಟನೇ ಸೇರ್ತಾ ಇಲ್ಲ ಕಣವ. ಅವಳು ಮೀನಾಕ್ಷಿ ಉಣ್ಣವ ಅಂದ್ಬಿಟ್ಟು ಇಕ್ಕ ಬಂದು ಕೊಡ್ತಾಳೆ, ನಾನು ಒಂದು ತುತ್ತು ಬಾಯಿ ಮಡಗಿಲ್ಲ ಕಣವ. ತಲೆ ಸುತ್ತ ಬಿದ್ದೋಗ್ಬಿಟ್ಟೆ ನೆನೆ ಹಂಗು ಪಟೇಲಪ್ಪ ಮನೆ ಕೆಲ್ಸಕ್ಕೆ ಹೋಗಿನ. ಅಯ್ಯೋ ಕೂಲಿ ಮಾಡ್ರು ಉಂಟು ಇಲ್ಲಂದ್ರೆ ಇಲ್ಲ ಕಣವ, ಹಂಗೆ ನಮ್ಮ ಪರಿಸ್ಥಿತಿ ಏನು ಮಾಡಿಯೇ. ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋಗಿನಿ, ಆ ಕೆಲಸ ಮಾಡ್ತಾ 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 ತಲೆ ಸುತ್ತ ಬಿದ್ದೋಗಿರೋದೇ ಗೊತ್ತಿಲ್ಲ ನನಗೆ. ಆಗ ಆ, ಅಲ್ಲೇ ಗಾಡಿ ಇತ್ತಲ್ಲ ಪಟೇಲಪ್ಪನ ಗಾಡಿ, ಗಾಡಿ ಮೇಕೆ ತಕೊಬಂದು ಮನೆ ಮಕ್ಳು ಮನ್ಸೂರವ. ಆಗ ಅವು ಏನೇ ಪಾಪ ನೋಡೋಕ್ಕಾಗ್ದಾನೆ, ಇದು ಯಾಕಮ್ಮ ಹಿಂಗಾಗಿದೆಯೇ, ಕಂಗೆಟ್ಟೋಗಿದ್ದೀರ ಅಂದ್ಬಿಟ್ಟು ಐನೂರು ರೂಪಾಯಿ ಕಾಸು ಕೊಟ್ಟು ಹಾಸ್ಪಿಟ್ಲಿಗೆ ಕಳಿಸ್ತಾ. ಆಗ ಬಿ ಪಿ ಗಿ ಪಿ ಎಲ್ಲ ಇದಾಗ್ಬಿಟ್ಟದೆ, ಯತ್ನೆ ಮಾಡಬೇಡಿ ನೀವು ಕಳಮರಿ ಅಂದ್ಬಿಟ್ಟು ಡಾಕ್ಟ್ರ್ ಹೇಳಿ ನಾ ಕಳ್ಸುರವ. ಅದಕ್ಕೆ ಬಂದೆ ಕಣವ. ಹೇಳು ನೀನು, ನಾನು ಒಬ್ಳಿಗೆ ಭಂಗ ಮಾಡೋಕ್ಕಾಯ್ಕಿಲ್ಲ, ಕರ್ಕ ಬನ್ನಿ ಅಂತ ಅವ್ನ ಮಾತಂಗನ್ನವ. ಹಂಗನ್ನು ಹೆಂಗೋ ಐಕ್ಳು ಮಕ್ಳು ನೋಡ್ಕೊಂಡು ಇಬ್ರುವೇ ವಾರಗಿತ್ತಿರು ಚೆನ್ನಾಗಿರಿವ್ರಂತೆ. ನೋಡಿ ಕಾಳಿಯಮ್ಮ, ನಾನು ಆ ಥರ ಎಲ್ಲ ಹೇಳಕ್ ಹೋಗಲ್ಲ. ಏನಕ್ಕೆ ಹೇಳ್ಬೇಕು? ಇವತ್ತು ದೊಡ್ಡದಾಗಿ ಬಂದಿರೋರು ನೀವು, ಅವತ್ತು ಗೊತ್ತಿರ್ಲಿಲ್ವ ನಿಮಗೆ ಮುಂದಿನ ಮಕ್ಕಳ ಭವಿಷ್ಯ ಯಾವ ಥರ ಆಗುತ್ತೆ, ಆ ಮಕ್ಕಳನ್ನ ನೀನು ಸಾಕ್ಬೇಕು ಅಂತ ಮಗಳ ಬುದ್ಧಿಯಲ್ಲಿ ಕಳಿಸ್ಬೇಕಾಗಿತ್ತು ನೀವು. ಅದನ್ನ ಬಿಟ್ಟು ಇವತ್ತು ಬಂದು ದೊಡ್ಡದಾಗಿ ಹೇಳ್ತಾ ಇದ್ದೀರಲ್ಲ ನೀವು, ಛೀ, ಸೇಮ್ ಆಗ್ಬೇಕು ನಿಮ್ಗೆ. ಅಯ್ಯೋ ತಾಯಿ, ಹಂಗನ್ಬೇಡ ಕಣವ, ಹಂಗನ್ಬೇಡ. ಮತ್ತೆ ಮುಂಡೆ ಮಕ್ಕಳು ಯಾರೋ ನಮ್ಗೆ ಆಗ್ನಾರ್ದವ್ರು ಮಾಟ ಮಂತ್ರ ಮಾಡಿಸ್ಬಿಟ್ರು ಕಣವ. ಮಾಟ ಮಂತ್ರ ಮಾಡಿಸ್ಬಿಟ್ಟು ನನ್ನ ಮಗಳ ತಲೆ ಕೆಡಿಸ್ಬಿಟ್ಟು ಅಚ್ಚುಕಟ್ಟ ಗಂಡ ಮನೆ ಬಾಟ ಮಾಡ್ಕೊ ಹೋಯ್ತಾಳಲ್ಲ ಅಂದ್ಬಿಟ್ಟು ಹೊಟ್ಟೆ ಒಳಗೆ ಯಾರೋ ಮಾಡಿಸ್ಬಿಟ್ಟಿದ್ರು. ಮಾಡಿಸ್ಬಿಟ್ಟಲ್ಲ ಹಂಗೆ ಬಂದಿದ್ದು. ಆಮೇಲೆ ಕಟ್ಟೋಡ್ಸ್ದೆ ಕಣವ. ಅಷ್ಟೊತ್ತಿಗೆ ಕಟ್ಟೋಡ್ಸೋದಕ್ಕೆ ಅವಳ ಮದುವೆನೂ ಆಗೋಗಿತ್ತು, ಇತ್ತಾಗಿ ಗೋವಿಂದನ ಮದುವೆನೂ ಆಗೋಗಿತ್ತು. ಇವತ್ತು ಇಟ್ಟ ಉಂಡಿಲ್ಲ, ಒಂದು ತುತ್ತ ಬಾಯಿಗೆ ಮುಡಿಗೆ ನನ್ನ ಮಕ್ಳ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಕಡೆ ಮನ್ಬಿಟ್ಟವಳೆ ಕಣವ, ಕಡೆ ಮನೆ ಕಬಿಟ್ಟವಳೆ. ಕುಡಿ ಕಾಳಿಯಮ್ಮ, ನಮ್ಮ ಮನ್ಸು ಕರೆಕ್ಟಾಗಿರ್ಬೇಕು. ಯಾವುದೇ ಕಾರಣಕ್ಕೂ ಮಂತ್ರದಿಂದೆಲ್ಲ ಮಾವಿನಕಾಯಿ ಉದುರ್ಸೋಕ್ಕಾಗಲ್ಲ, ಸರಿನಾ? ನೀವು ಆ ಥರ ಎಲ್ಲ ಮಾತಾಡಿದ್ರು ನಾನು ನಂಬಲ್ಲ. ನಂಬೋದಾದ್ರೆ ಏನಾದರೂ ನಂಬೋ ವಿಷಯ ಇದ್ರೆ ನಂಬೋಣ, ಸುಮ್ಮನೆ ಏನೇನೋ ಹೇಳಿದ್ರೆ ನಾವು ನಂಬಲ್ಲ, ಸರಿನಾ? ಅಜ್ಜಿ ತಾತ ಬರ್ತಾರೆ, ಅತ್ತೆ ಮಾವ ಬರ್ತಾರೆ, ಅವ್ರ ಜೊತೆ ಏನಾದರೂ ಮಾತಾಡ್ಕೊಳ್ಳಿ. ನನ್ನಂತಿದ್ರಲ್ಲಿ ಇನ್ವಾಲ್ವ್ ಮಾಡಬೇಡಿ. ನಾನು ಯಾವುದೇ ಕಾರಣಕ್ಕೂ ಏನೂ ಹೇಳಲ್ಲ. ಬರ್ಲಾ ತಾಯಿ, ಬರ್ಲಾಕು, ಮಾತಾಡ್ತೀನಿ ಅವ್ರ ಕುಟ್ಲೆ, ಏನೇ ಎದ್ರಕ ಮಾತಾಡ್ತೀನಿ ಸುಮ್ಕಿರವ. ನಾವು ನಾವು ಲೇ ನಾವು ಬಾ ಮಗಳ ಇಲ್ಲಿ. ಅಯ್ಯೋ ನನ್ನ ಮಗ ನೀರು ಹಾಕೊಂಡಾಗ ತಾಯಿ ಹಂಗುವೆ. ನಿಮ್ಮ ಜೈ ಅಜ್ಜಿಗೆ ಹೇಳ್ದೆ ಕಣವ, ಹೊಸ ಆರೈಕೆ ಸಾಮಾನು ತಗೊಡ್ತೀನಿ ಒಂದು ಎರಡು ಸಾವಿರ ರೂಪಾಯಿಗೆ ತಗೊಂಡು ಕೊಟ್ಬಿಡು, ನಾವು ನಮ್ಮ ಹೆಸ್ರು ಹೇಳ್ಬೇಡ, ನಾವು ಕೊಟ್ಟಿವಿ ಅಂದ್ರೆ ಇಸ್ಕೊಳಕಿಲ್ಲ ಅಂದ್ಬಿಟ್ಟು ನಮ್ಮ ಮೀನಾಕ್ಷಿಗೆ ಹಂಗಂದ್, ನಮ್ಮ ಮೀನಾಕ್ಷಿನ ಹಂಗಂದ್ಲು, ನಾನು ಹಂಗಂದೆ. ಜಯಕ್ಕ ಒಪ್ಪನೇ ಇಲ್ಲ. ಇಲ್ಲಾಂದ್ರೆ ಒಂದು ಆರೈಕೆ ಸಾಮಾನಾರು ತೆಗೆದು ಕೊಡ್ಬೇಕಾಗಿತ್ತು ಕಣವ. ನಾಳೆ ಕೊನಾಡ್ದ ತತ್ತೀನಿ ಆರೈಕೆ ಸಾಮಾನ. ಅಯ್ಯಮ್ಮ, ಅದೆಲ್ಲ ತೊಂದರೆ ತಕ್ಕೊಳಕ್ ಹೋಗ್ಬೇಡಿ ಆಯ್ತಾ? ಎಲ್ಲ ಐಟಮ್ಸ್ ಮನೇಲಿ ಇದೆ. ಅಯ್ಯೋ ತಾಯಿ, ನಿಮ್ಮನೆ ಎಷ್ಟಾರೇ ಇರ್ಲಿ, ನಾವು ಮಾಡಕರ್ತೇವೆ, ಮಾಡ್ಬೇಕಲ್ವವ. ಲ ನಾವು ನಾವು ಬಾ ಮಗಳ ಇಲ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.